ಸದಾಚಾರ. ಇವತ್ತಿನ ವಿಷಯ ಸದಾಚಾರ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ. ಈ ಜನ್ಮ ಸಿಗದೆ ದುರ್ಲಭ, ಸಿಕ್ಕ್ಯದ ನಮಗ ಬಹಳ ಭಾಗ್ಯ. ಈ ಜೀವನದೊಳಗೆ ಈ ಮಾನವ ಜನ್ಮ ಸಲಕ್ಕಾಗಿ ದೇವ ಮಾನವ ಹರ ದೇವಗಣರು ಎಲ್ಲರೂ ಕೇಳ್ತಾರಂತ, ಹೇ ಮಾನವ, ಹೇ ಪರಮಾತ್ಮ, ಮಾನವ ಜನ್ಮ ಹುಡ್ಸು ಜೀವನಕ್ಕೆ, ಒಮ್ಮಾದ್ರೂ ಮಾನವ ಜನ್ಮ ಹುಡ್ಸು ಅಂತ ಭಾಳ ಮಂದಿ ಬೇಡ್ಕೊತಾರಂತ. ನಾವೇನಂತ ಸ್ವರ್ಗದಾಗ ಭಾಳ ಚಂದದ, ಸ್ವರ್ಗ ಭಾಳ ಚಂದದ, ಸ್ವರ್ಗ ಚಂದದ, ಓಕೆ. ಸ್ವರ್ಗದೊಳಗೆ ನಾ ಪುಣ್ಯ ಮಾಡ್ಲಕ್ಕೂ ಸಾಧ್ಯ ಇಲ್ಲ, ನಾ ಪಾಪ ಮಾಡ್ಲಕ್ಕೂ ಸಾಧ್ಯ ಇಲ್ಲ. ಎಲ್ಲಿ ತನಕ ಪುಣ್ಯ ಇರ್ತೋ ಅಲ್ಲಿ ತನಕ ಅಲ್ಲಿ ಇರ್ತೇ ಇರೋದೈತಂತ. ಪುಣ್ಯ ಆದ್ಮೇಲೆ ಕೆಳಗೆ ಕಳಿಸ್ಕೊಡೋದು. ಮತ್ತೆ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಏನಂತ ಕೇಳಿದ್ರೆ ಮಾನವ ಜನ್ಮ ಭೂಮಂಡಲದ ಮೇಲೆ. ನಮ್ದು ಯಾವ ಊರು, ನಾವು ಎಲ್ಲಿ ಹುಟ್ಟಿದೆವು, ಜನ್ಮೆ ಜನ್ಮಭೂಮಿ ಅರ್ಥಾತ್ ನಾವು ಎಲ್ಲಿ ಹುಟ್ಟಿದೆವು ಅದ್ರ ಮಹತ್ವ, ಯಾವ ಹೊಟ್ಟೆಲಿ ಹುಟ್ಟಿದೆವು ಅದು ಮಹತ್ವ, ಯಾವ ಊರಲ್ಲಿ ಹುಟ್ಟಿದೆವು ಅದು ಮಹತ್ವ. ಇದಕ್ಕೆ ಸ್ವರ್ಗಕ್ಕಿಂತಲೂ ಮಹಾನ್ ಅಂತ ಹೇಳ್ತಾನೆ ಶರಣ. ಅದಕ್ಕಿಂತಲೂ ಮಹಾನ್, ಸ್ವರ್ಗಕ್ಕಿಂತಲೂ ನಮ್ಮ ಊರು ಚಂದು, ನಮ್ಮ ಊರ್ಗಿಂತಲೂ ನಮ್ಮ ಮನೆ ಚಂದು, ನಮ್ಮ ಮನೆಗಿಂತಲೂ ನಮ್ಮ ತಾಯಿ ತಂದೆ ಚಂದು. ನಾವು ಸದಾಚಾರ ಆಚಾರ, ನಾವು ಜೀವನದೊಳಗೆ ಅದಾಚಾರ ಬೇಡ, ಸದಾಚಾರ. ಅನಾಚಾರ ಜೀವನದೊಳಗೆ ಬಹಳ ಜೀವನದ ಅಧೋಗತಿ ಪ್ರಾಪ್ತಿ ಮಾಡ್ತದೆ, ಸದಾಚಾರ ಜೀವನದೊಳಗೆ ಸಹಿಸುತ್ತದೆ. ಇವತ್ತು ಸಂಪತ್ತಿದ್ದಂದು ಇವತ್ತು ಲೋಕದಾಗ ಎಷ್ಟು ಮಂದಿ ಸಂಪತ್ತು ಕಮಸ್ಯವು ಅವ್ರು ಈ ಲೋಕದೊಳಗೆ ಇವತ್ತು ಯಾರ ಅವ್ರ ಹೆಸರಿಲ್ಲ, ನಾಮ ಇಲ್ಲ, ಅವ್ರ ಲೆಕ್ಕದಾಗ ಇಲ್ಲ ಅವ್ರು. ಯಾವ ಸದಾಚಾರ ಯಾವ ಜೀವನದೊಳಗೆ ಅವ್ರ ಹೆಸರು ಸದಾ ಬೆಳೀತದೆ.
ಸತ್ಸಂಗ, ಅಧ್ಯಾತ್ಮ ನಮ್ಮ ಜೀವನಕ್ಕೆ ಭಾಳ ಅಮೃತಮಯ ಅದ. ಯಾವ ಟೈಮ್ನಾಗ ಯಾವ್ದು ಸಿಗ್ತದೋ, ಯಾವ ಟೈಮ್ನಾಗ ಯಾವ ಮಾತು ಸಿಗ್ತದೋ, ಜೀವನದಾಗ ಒಂದೇ ಮಾತಿಲ್ಲ, ಒಂದೇ ಕತೆ ಇಲ್ಲ, ಒಂದು ನಮೂನೆ ಇಲ್ಲ. ಯಾ ಅಧ್ಯಾತ್ಮ ಯಾವ ಮಾತು ಬರ್ತದೋ, ಯಾವ ಮಾತು ನಮ್ಮ ಜೀವನ ಶುದ್ಧ ಆಯ್ತದೋ. ಇವತ್ತೆಲ್ಲಕ್ಕಿಂತ ಶ್ರೇಷ್ಠವಾದ ಏನಂತ ಕೇಳಿದ್ರೆ, ನಾವು ಜೀವನದಾಗ ಇದ್ದಂಥ ವಸ್ತು ನಾವು ಜೀವನ ಪ್ರೇರಣೆ ಮಾಡ್ಕೊಂಡಿದ್ದೇವೆ. ಮಮ್ಮನ ಮದಿದ, ತೊಟ್ಲದ, ಕುಣ್ಕಣಿದ, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಬರಬೇಕು. ಅದು ನಮ್ಮ ತಲೆ ಭಾಳ ಚಂದ ಕುಂತದ ಬಳಿಕಂದ್ರೆ ಜನ್ಮ ಸಾರ್ಥಕ ಮಾಡ್ಬೇಕಂದ್ರೆ ನಮ್ಮ ಚಲ ಇಲ್ಲ ಎಂದು. ಪುಕ್ಸಟ್ಟೆ ಮಾತು ಹೇಳೋದು ನಮ್ಮ ಜೀವನದಾಗ ಭಾಳ ಮಹತ್ವ ಬರ್ಬೇಕಂದ್ರೆ ಒಳ್ಳೆ ಮಾತು ಕೇಳೋಕೆ ಆಗಲ್ಲ. ಸುಳ್ಳು ಮಾತು ಹೇಳಕ್ಕೆ ಸಂಬರ ಆಡ್ತಾ ಬೇಕಂದ್ರೆ ಒಂದು ಒಂದು ಮಾತು ಸತ್ಯ ಆಗಲ್ಲ. ಹರಗು ವಿಚಾರ ಮಾಡೋದು, ನಾಮಸ್ಮರಣೆ ಮಾಡೋದು ನಾವು ಎಂದೂ ಬಿ ಇಚ್ಛೆ ಹಾಕಿಲ್ಲ. ಆದರೆ ವರ್ಣ ಮಾಡೋದು ನಾವು ಜೀವನದಾಗ ನಾವು ಒಂದು ವರ್ಣ ಮಾಡಿ ಕೆಟ್ಟ ವಿಚಾರ ಮಾಡೋದು ಜೀವನ ಏನು ಬಿಟ್ಟೇ ಇಲ್ಲ. ಸದಾಚಾರ ಜೀವನ ಈ ತೀಜ್ ಪ್ರಾಪ್ತಿ ಮಾಡ್ತದೆ ಕೇಳಿದ್ರೆ ಲೆಕ್ಕ ಇಲ್ಲ ಸದಾಚಾರ. ಸದಾಚಾರದವನಿಗೆ ಜೀವನದೊಳಗೆ ಸದಾ ಬರೀತಿ ಯಾವಾಗಲೂ ಜಯ ಅದವನಿಗೆ. ಪರಮಾತ್ಮ ಅಲ್ಲಿ ಕಣನ. ಸದಾಚಾರದಾಗ ಅಕರ್ಮ ಭೋಗಿಸೋದಾಗಲ್ಲ. ನಾವೆಲ್ಲ ಕರ್ಮ ಭೋಗ್ಲತ್ತೇವಲ್ಲ, ನಾವೆಲ್ಲ ಕರ್ಮೆ ಭೋಗ್ಲತ್ತೇವೆ. ಕೇಳತ್ರಿ, ನಾವೆಲ್ಲ ಕರ್ಮೆ ಭೋಗ್ಲತ್ತೇವೆ, ಕರ್ಮ ಮಾಡತ್ತೇವೆ. ಈಗೇನ ವರ್ತಮಾನದಾಗ ಇದ್ದೇವೆ ನಾವು, ಕರ್ಮದೊಳಗೆ ಇದ್ದೇವೆ. ಕರ್ಮ, ಕರ್ಮ ಇಲ್ಲ, ಕರ್ಮ. ನಾವೇನು ಪಾಪ ಮಾಡಿದೇವೆ, ಎಷ್ಟು ಪುಣ್ಯ ಮಾಡಿದೇವೆ, ಅದನ್ನು ತೀರ್ಸ್ಬೇಕು, ತೀರ್ಸ್ಲತ್ತೇವೆ ನಾವು. ನಾವೀಗ ನಾವು ಕರ್ಮ ಮಾಡತ್ತೇವೆ, ಕರ್ಮ ಈ ಫಲ ಮುಂದೆ ಕೊಡ್ತದ, ಭಾಗ್ಯ ಮುಂದೆ ಆಯ್ತದ. ನಾವೀಗ ಭೋಗ್ಸೋದು ಕರ್ಮ ಅದ. ಅದು ಚಂದ ಮನ್ಯಾಗ ಹುಡ್ದೇವಿ, ಚಂದ ಅದ. ಖರಾಬ್ ಮನ್ಯಾಗ ಹುಡ್ದೇವಿ, ಖರಾಬ್ ಅದ. ಚಂದ ಕಾರ್ಯ ಮಾಡಿದೇವಿ, ಚಲೋ ಮನ್ಯಾಗ ಇದ್ದೇವಿ, ಖರಾಬ್ ಮಾಡಿದೇವಿ, ಖರಾಬ್ ಇದ. ಬುದ್ಧಿ, ಜ್ಞಾನ, ಅರಿವು, ಸೋಚ್, ಸಮಜ್, ಹರ್ ವಸ್ತು. ಇದಕ್ಕೆ ಯಾರಿಗೂ ಅಡ್ಡಿಲ್ಲ. ಇದಕ್ಕೆ ಯಾರು ಬೇಡ ಅಂಬರು ಇಲ್ಲ, ಬೇಡ ಅಂದ್ರೆ ಕೇಳೋರು ಇಲ್ಲ. ಬಂದು ತಗೋಬೇಕೀಗ. ಯಾಕಿದು ಕರ್ಮ ಅದ. ನಮ್ಮ ಕೈಲಿ ಚಂದ ಆಯ್ತು, ಭಾಳ ಚಂದ ಅದ. ನಮ್ಮ ಕೈಲಿ ಕರ್ಮ ಕೆಟ್ಟ ಆಯ್ತು ಅಂದ್ರೆ ನಮ್ಮ ಜೀವನದಾಗ ಕೆಟ್ಟ ಭೋಗಿಸ್ಬೇಕಂತ ನಾವು. ಇದು ಯಾರಿಗೆ ಹೇಳಕತ್ತಿಲ್ಲ, ಕೇಳಕತ್ತಿಲ್ಲ.
ಅಸಲಿಗೆ ಇವತ್ತಿನ ವಿಷಯ ಅನ್ನಕ್ಕೆ ಸದಾಚಾರ ಅದ. ಸದಾಚಾರ ನಾಲ್ಕು ಪ್ರಯಾಣದಾಗೂ, ರಾತ್ರಿ ನಾಲ್ಕು, ಹಗಲತ್ ನಾಲ್ಕು. ಯಾವ ಪ್ರಯಾಣದೊಳಗೆ ನಾವು ಮೊಕ್ಮ ಎಚ್ಚರಿಕೆ ಇರ್ತೇವೋ ಆ ಪ್ರಯಾಣದಾಗ ನಮ್ಮ ಜೀವನದೊಳಗೆ ಭಾಳ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಕೈಲಿ ಕೆಟ್ಟ ಕರ್ಮ ಆಗಬಾರ್ದು, ಕೆಟ್ಟ ಕಾರ್ಯ ಆಗಬಾರ್ದು, ಕೆಟ್ಟ ಕಾರ್ಯ ಮಾಡಬಾರ್ದು, ಕೆಟ್ಟ ಸೋನ್ಸ್ಬಾರ್ದು, ಕೆಟ್ಟ ಇರಬಾರ್ದು. ಅದ ಬಟ್ಟಿ ನಮ್ಮ ಕೈಲಿ ಒಳ್ಳೇದೇ ಮಾಡಬೇಕು, ಒಳ್ಳೇದೇ ಸೋಂಚ್ ಮಾಡಬೇಕು. ಯಾಕಂತ ಕೇಳಿದ್ರೆ ನಮ್ದು ಇಲ್ಲ, ನಮ್ದು ಏನು ಭೀ ಇಲ್ಲ, ಇಲ್ಲಿ ಇರ್ಲಾಕೂ ಇಲ್ಲ, ನಮ್ದು ಏನು ಭೀ ಇಲ್ಲ ಅಲ್ಲಿ. ನಮ್ಮ ಒಂದು ಪ್ರಯಾಣದಾಗ ನಾವು ಜೀವನದೊಳಗೆ ನಾಲ್ಕು ಪ್ರಯಾಣದಾಗ, ಹಗಲತ್ ನಾಲ್ಕು ಪ್ರಯಾಣ, ರಾತ್ರಿ ನಾಲ್ಕು ಪ್ರಯಾಣ, ಇವು ನಾಲ್ಕು ಪ್ರಯಾಣದಾಗ ಜೀವನದಾಗ ಯಾವಾಗಲೂ ಒಳ್ಳೆ ಸೋಂಚ್ ಮಾಡ್ಬೇಕು, ಒಳ್ಳೇದೇ ಕೆಟ್ಟ ಕೆಲಸ ಸೋಂಚ್ ಮಾಡ್ಬೇಕು, ಕೆಟ್ಟ ಸೋಂಚನ್ನು ಮಾಡಕ್ಕೆ ಹೋಗ್ಬಾರ್ದು, ಒಳ್ಳೆ ಸೋಂಚ್ ಮಾಡ್ಬೇಕು ಯಾವಾಗ. ಜೀವನ ನಾವು ಅಳ್ತೀವಿ ನೋಡ್ರಿ, ನಮ್ಮಂತ್ರ ಮುಂದೆ ಈಗ ಎಲ್ಲರ ಮುಂದೆ ಅಳ್ತಾ ಹೋಗಿ ಅಲ್ಲಿ ಯಾರ ಮುಂದೆ ಅಳಕ್ಕೆ ಹೋಗ್ಬಾರ್ದು. ಅಳದ ನಮ್ಮ ಜೀವನಕ್ಕೆ ಪರಮಾತ್ಮನ ಹೇಳ, ಪರಮಾತ್ಮ ಕೇಳ್ರಿ, ಹೇ ದಾತ, ಹೇ ನಾಥ, ನಂಗೆ ಇದು ಕೊಡು, ನಂಗೆ ಅದು ಕೊಡು, ಏನು ಕತಿ ಕೇಳ್ರಿ. ಕೊಡೋ ಅವನ ಜಾಗಕ್ಕೆ ಕೊಡೋನಿಗೆ ಬೇಡ್ದು ಬಿಟ್ಟು ನಾವು ಯಾವ ಕೇಳ್ತೀವಿ ಅವ್ನಿಗೆ ಹೇಳ್ತೇವೆ, ನಮ್ಗೆ ಯಾವ ನಗ್ತಾನೋ ಅವ್ನಿಗೆ ಹೇಳ್ತೇವೆ, ನಗೋನಿಗೆ ನಾವು ಮಾತು ಹೇಳ್ತೇವೆ, ಕೊಡೋನಿಗೆ ನಾವು ಮಾತು ಹೇಳಲೇವಿ. ನಮ್ಗೆ ಕೇಳಿದ್ರು ಕೊಟ್ಟನ, ಕೇಳೋದ್ರು ಕೊಡವನವ ಅದಾತ, ಬಟ್ ಅವನಿಗೆ ನಾವು ಕೇಳಲಿ ಅಂದ್ವಿ. ಯಾವ ನಗ್ತಾನೋ, ಯಾವ ಮಜಾಕ್ ಮಾಡ್ತಾನೋ ಬಾರಾಂಶ ಅವನ ಮುಂದೆ ಕುಂತು ನಾವು ಎಷ್ಟು ಇಕ್ತೀವಿ. ತಪ್ಪು ಪಾಯಿಂಟ್. ನಾವು ಎಂದೂ ಸದಾಚಾರ ಮಾಡಿಲ್ಲ. ಸದಾಚಾರದಾಗ ಮಾಡೋ ಜೀವನ ಭಾಳ ಆನಂದದ, ವಿಚಿತ್ರ ಆಗಲ್ಲ ಸಾಧ್ಯ ಇಲ್ಲ. ನಾವು ಆಚಾರ ಅಂದ್ರೆ ನಮ್ಮ ಜೀವನದೊಳಗೆ ಬಾರಾಂಶ ಲಾಚಾರ ಇದ್ದೆ. ನಾವು ಲಾಚಾರ ಇದ್ದ ಸಲ ಜೀವನದೊಳಗೆ ನಾವು ವಿಚಿತ್ರ ಕಾಣತ್ತೇವೆ. ನಾವು ಸದಾಚಾರ ಇದ್ದ ಜೀವನದೊಳಗೆ ಅಪರೂಪ ಇರ್ತೇವೆ. ಕೇಳ್ತ್ರಿ, ನಾವು ಜಿಂದಗಿ ಲಾಚಾರ ಮಾಡ್ತೇವೆ. ಲಾಚಾರ ಏಟಿದ್ರು ಕಮ್ಮಿ ಇಲ್ಲ ನಮಗೆ. ಹ್ಞೂ, ತಾ, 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 ಲಾಚಾರಿ ಬೇಡ್ಕೊಂಬದೆ ಬೇರೆ, ಬೇಡ್ಕೊಂಬದೆ, ಬೇಡ್ಕೊಂಬದೆ. ಭಗವಂತ ಕೊಟ್ಟಿನ ಭಾಳ ಚಂದ, ಮತ್ತೇನು ಬೇಕು? ಎಲ್ಲ ನಿಂತು ಪರಮಾತ್ಮ ನಂದೆಲ್ಲ. ಸಂಸಾರ ಮಾಡುತ್ತಾ ಮಾಡುತ್ತಾ ಈ ಭಾವ ಒಳಗಿರ್ಬೇಕು. ನಾವು ಲಾಚಾರ ಇರ್ಬಾರ್ದು ಯಾವಾಗ. ಎಲ್ಲರ ಬಳಿ ಭಾಳಷ್ಟು ಉಳಿತು ಬಳಿಕ ಲಾಚಾರದಾಗ 1 ರೂಪಾಯಿ ಖರ್ಚು ಮಾಡಲ್ಲ, ಎಲ್ಲಿತ್ತು ಅಲ್ಲೇ ಹೊಳಿತದ. ಲಾಚಾರದ ಜೀವನ ಎಂದು ಮಾಡಕ್ಕೆ ಹೋಗ್ಬಾರ್ದು. ಸದಾಚಾರ ಜೀವನಕ್ಕೆ ಯಾವಾಗಲೂ ಸುಗಂಧ ಸುಂದರ ವೈಭವ ಮಾಡ್ಲಿಕ್ಕೆ ಸಾಧ್ಯ ಅದ. ಸದಾಚಾರ ಜೀವನದೊಳಗೆ ಈ ಕಿರೀಟ ಕೇಳಿದ್ರೆ ನಾವು ಸತ್ರುನು ನಮ್ಮ ಮನೆ ಕೀರ್ತಿ ಎಂದು ಮುಣಗಲ್ಲ ಅಂತ ಆ ಸದಾಚಾರದಾಗ ಆ ತಾಕತ್ತದ. ಮಂದಿ ನೋಡೋದು, ಮಂದಿ ಹೇಳೋದು, ಮಂದಿ ಕೇಳೋದು ಅದು ಮಾತು ಬೇರೆ, ಬುದ್ಧಿ ಮಾತು ಹೇಳೋದು ಬೇರೆ. ಬುದ್ಧಿಯಿಂದ ಮಹತ್ವ ಇಲ್ಲ. ಬುದ್ಧಿ ಅಂದು ಕಡಿ ಕೊಟ್ಟಿಲ್ಲ, ಬುದ್ಧಿ ಅಂದು ವ್ಯಕ್ತ ಆಗಿಲ್ಲ, ಬುದ್ಧಿ ಅಂದು ಮುಕ್ತಿ ಕೊಟ್ಟಿಲ್ಲ. ಕೇಳ್ತಿರಲ್ಲ, ಭಾಳ ಶಾಣ್ತನ ಮಾತು ಹೇಳ್ತಾನೆ, ದೇವ್ರಿಗೆ, ದೇವ್ರು ಅವನಿಗೆ ಅರ್ಪಣೆ ಅಂತ ಅಂದು ಅನ್ಕೋಬೇಡ್ರಿ, ನೆನ್ಪಿಟ್ಕೊರಿ, ತಪ್ಪು ಮಾತು. ಯಾವ ಬುದ್ಧಿವಂತ ಮಾತು ಹೇಳ್ತಾನೋ ಅವ ಕಳ್ಳನ. ಅವನಿಗೆ ಯಾವ ಸಂಬಂಧ ಇರ್ತಾನೋ, ಯಾವ ಚಂದ ಇರ್ತಾನೋ, ಅವ್ನಿಗೆ ಭಾಳ ಚಂದ ಮಾತು ಹೇಳ್ತಾನೆ. ಅವನಿಗೆ ಸಂಬಂಧ ವ್ಯಕ್ತಿ ಯಾರ ಅನ್ಯ ಭಾಳ ಕೆಟ್ಟ ಮಾಡಕ್ಕನ. ಬುದ್ಧಿ ಏನ್ ಮಾಡೋದ, ಯಾವ ಹುಷಾರಿ ಅಂತ ನೋಡ್ರಿ, ಅವನಂತ ಗಾಡು ಮನುಷ್ಯ ಯಾವ ಸಿಗ ಯಾವ ಇರಲಿಲ್ಲ ಲೋಕದೊಳಗೆ. ಈ ಪ್ರವಚನ ಹೇಳೋರಾಗ್ಲಿ, ಯಾಕಂತ ಕೇಳಿದ್ರೆ ಮಾತು ಹೇಳೋದು ಬೇರೆ.